ಮೇಂಟೈನ್ ಮಾಡ್ಕೊಂಡ್ ಬ್ಯಾಳೆ ಔಟ್ ಆಗ್ಬಿಟ್ರೆ ಅಂತ ಕಷ್ಟ. ಏನ ಬೇಳೆ ಹಿಂಗಂತವ್ರು ನಿಂಗೆ? ಏನು?
ಯಾಕೆ ಗುರು?
ಖಾತೆ ಓಪನ್ ಮಾಡಿಬಿಟ್ರಪ್ಪ. ಫಿನಿಕ್ಸ್ ಬಾಯ್ಸ್ 1. ಕೊನೆ 4 ನಿಮಿಷ.
ಅದ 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 ಅದು ಬಾ ಬಾ ಬಾ.
ಅದು
ಓ ಮಚ್ಚ.
ಜರ್ಸಿ ಜರ್ಸಿ ಟಕ್ಕಿನ್ ಮಾಡಪ್ಪ ನೀನು, ಟಕ್ಕಿನ್ ಮಾಡ ನೀನು ಫಸ್ಟ್, ಟಕ್ಕಿನ್ ಮಾಡ ಫಸ್ಟ್ ನೀನು ಬ್ಯಾಳೆ,
ಇವನ್ ಇದ್ದಿದ್ದು ಚೈನ್ ಚೈನ್ ನೀನು
ಟಕ್ಕಿನ್ ಮಾಡ ಬ್ಯಾಳೆ. ಜರ್ಸಿ ಹೇಳ್ದಂತೆ ಜರ್ಸಿ ಹೇಳ್ದು.
ಅದು ಅದು ಬರ್ಬೇಕು.
ರೈಡರ್ ಔಟ್. ಏನು ಬಂಡೆಕೆರೆ ಬಾಯ್ಸ್ಗೆ 1, ಬ್ಯಾಳೆ ಹಂಗು 1 ಪಾಯಿಂಟ್ ಓಪನ್ ಮಾಡೇ ಬಿಟ್ಟ ಆದಾಗೆ. ರೈಡು ಜಿಗಿ ಬ್ಯಾಳೆ, ಜಿಗಿ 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 ಬ್ಯಾಳೆ. ಏ ಬಿಡ ಬಿಡ ಬಿಡ, ತಲೆ ಕಟ್ಬೇಡ ಬಾರ. 1 ಪಾಯಿಂಟ್ ಬಂಡೆಕೆರೆ ಬಾಯ್ಸ್.
ಲೋ ಮಚ್ಚ ಲೋ.
2-2. ಜಿಗಿ ಜಿಗಿ ಬ್ಯಾಳೆ ಹಂಗ 1 ಪಾಯಿಂಟ್ ತಂದೆ ಬಿಟ್ಟಲ್ಲ. ಬೋನಸ್ಗೆ ಮನವಿ ಏನ್ ಮಾಡ್ತಾರ ಗೊತ್ತಿಲ್ಲ. ಅಕ್ಕು ಬ್ಯಾಳೆ ಏನು ಇದು, ಎಲ್ಲಿದ್ದು ಪ್ರತಿಭೆ ಇದು? ಬೋನಸ್ 1 ಪಾಯಿಂಟ್,
ಅವನು
ಏನ್ ಬಾಣ್ದಲ್ಲ
ಮಚ್ಚ ವಾಯ್ಸ ಕಟ್ ಮಾಡ್ಬಿಟ್ಟು ಹಾಕು, ಹಾಕದಾರ ಎಲ್ಗಾರ.
Phoenix 1 point.
ಬಾಣ್ದಲ್ಲಿಂದ ಅಂತ ನಮ್ಮ ನಂಗೆ BP rice ಆಯ್ತು, ಹೋಯ್ತೀನಿ ಅಣ್ಣ. ಸುಮ್ಮನೆ ನಾನು ನೋಡಿಲ್ಲ ಅವನು.
ಹೆಚ್ಚು ಅದು ನಿಧಾನ ಬಿಟ್ರು ಹೋಗ್ಲಿ ಸಾಕು.
ಜಸ್ಟ್ ಮಿಸ್ ಕಣ.
Time out, first time out. Phoenix Boys points, Phoenix Boys 4, Bandekere ಬ್ಯಾಳೆದು 3. ಬ್ಯಾಳೆ ಏನ ಕೋಚ್ ಮಾಡ್ತಾ ಇದೀರಪ್ಪ? ಹೇಳ್ ಕೇಳೋ ಒಂಚೂರು ಮುಂದಕ್ಕೊಂಚೂರ. ಜಿಗಿ ಜಿಗಿ ಬ್ಯಾಳೆ.
ಲೇ, ನೀನ್ ಯಾಕಲ್ಲ ಹಂಗ ಹೋಯ್ತೀಯಾ?
ಹಾ, ರೈಡರ್ ಸೇಫು.
ಏಯ್
ಫಿನಿಕ್ಸ್ ಬಾಯ್ಸ್ 1 ಪಾಯಿಂಟ್. ಬ್ಯಾಳೆ ಈಗ ನೋಡೋಣ.
ಯಾತಾಗ್ತಾನೆ ಅಲ್ಲ, ದೀಪ್ ಅಷ್ಟ್ ಹತ್ರ ಐತೆ, ಯಾಕೆ ಹೋಗ್ತಾನೆ ಅಂತ ಅಷ್ಟೇ.
ಜಿಗಿ ಜಿಗಿ ಬ್ಯಾಳೆ ಸಾಯ್ರೆ. ಜಿಗಿ ಜಿಗಿ ಬ್ಯಾಳೆ ಅಕ್ಕು ಹೋದ.
ಕ್ರಿಕೆಟ್ ಅಲ್ಲಿ ಬಾಲ್ ಎಸ್ದಂಗಲ್ಲ ಅದು, ಹೋಗೋ ಸೈಡ್ಗೆ.
ಆ ಕಡೆ ನುಗ್ಗೇಳ್ಯಾರ.
ಪಾಯಿಂಟ್ಸ್ ಫಿನಿಕ್ಸ್ ಬಾಯ್ಸ್. ರ್ಯಾಶ್ ಆಗಂಗಿಲ್ಲ ಬೇಡ. ಯಾಕಪ್ಪ, ಯಾಕ ರ್ಯಾಶ್ ಐತೆ ಇದೆಯಾ? ಔಟ್ ಆಯ್ತಿದ್ದಂಗೆ. 6-3, ಬ್ಯಾಳದು 3, ಫಿನಿಕ್ಸ್ ಬಾಯ್ಸ್ 6. ದಾಳಿಯಲ್ಲಿ ವೀರು, ವೀರು, ಪೋಸ್ಟ್ ಆಫೀಸ್ ವೀರು. ಒಂದ್ ಪಾಯಿಂಟ್ ತಗೊಂಡೇ ಬಿಟ್ರು. ವೀರತೆ ಏನಂದರೆ ವೀರು. 7-3. ಫುಲ್ ಜೋಶ್ ಇದೆ. ಹುಡುಗನ ಹೆಸರು ಗೊತ್ತಿಲ್ಲ. ಏನಪ್ಪ ಅವನ ಹೆಸರು?
ಏ ಬಾ ಬಾ ಬಾ, ಅಯ್ಯೋ ಮಚ್ಚ.
ಆದ್ರೂ ಔಟ್ ಆಗ್ಬಿಟ್ಟ ಬಿಡಿ, ಸಿಗಾಕೊಂಡು ಔಟ್ ಆಗ್ಬಿಟ್ಟ. ದಾಳಿಯಲ್ಲಿ ಗುಂಡ, ಗುಂಡ್ ಗುಂಡಿಗೆ ಇರಂಗ ಅವನಪ್ಪ.
ಎತ್ಕೆ ಎಳ್ಕೊಳ್ರಲ್ಲ.
ಗುಂಡ್ ಗುಂಡ್ಗಂತೂ ಇಲ್ಲ, ಅದ್ ಹೆಂಗ್ ಗುಂಡ ಅಂತೀರಿ ಅವನ್ನ? ಡೈರಿ ಗುಂಡ.
ವಾಲ ಊಟ ಆತದೆ. ಏಯ್
1 ಪಾಯಿಂಟ್.
ಯಾರು ಸಾಕು, ಆಫ್ ಮಾಡು.
ಇಲ್ಲಿ ಸರ್.
ಆಫ್ ಮಾಡು.
3-3.
ಇದು ಇದಾಗಲ್ಲ ಇದು. ಏಯ್ ಜರ್ಸಿ, ಏಯ್ ಜರ್ಸಿ, ಜರ್ಸಿ ಹೇಳ್ಬೇಕು.
1 ಪಾಯಿಂಟ್ ಬಂಡೆಕೆರೆ ಬಾಯ್ಸ್. 4-3. ಏಯ್ ಜಾಸ್ತಿ ಯಾಕೋ ಹಿಂಗೆ? ಪಾಯಿಂಟ್ ಕೊಟ್ಟೈತ್ ಹೋಗ ನಿಂಗೆ.
ಎದ್ದ.
ಜರ್ಸಿ ಪೊಲೀಸ್ ಪಾಯಿಂಟ್ ಕೊಟ್ಟೈತ್ ಹೋಗ.
ಚಂದು ಚೆನ್ನಾಗ.
4-13 ಕಂಡು ಹೋಗ ಬ್ಯಾಳೆ. ಓ, ದಾಳಿಯಲ್ಲಿ ಚಂದು, ದಾಸಪುರ ಚಂದು. ಆದ್ರೂ ನೋಡ್ರ, ಕಳ್ಳನ್ ನಂಬರ್ ಕೊಳ್ಳನ್ ನಂಬರ್ ಅಂತ ಹೆಂಗ ಒಂದ್ ಪಾಯಿಂಟ್ ತಾಂಡೆ ಒಂದಪ್ಪ. 14-4. ದಾಳಿಯಲ್ಲಿ ಬ್ಯಾಳೆ, ಜಿಗಿ ಜಿಗಿ ಬ್ಯಾಳೆ, ಜಿಗಿ ಜಿಗಿ ಬ್ಯಾಳೆ, ಜಿಗಿ ಜಿಗಿ ಬ್ಯಾಳೆ, ಜಿಗಿ ಬೇಳೆ, ಜಿಗಿ ಬೇಳೆ ಒಂದುವೆ ಗಾಬರಿ ಬ್ಯಾಳೆ, ಗಾಂಡ್ ಗಾಬರಿ ಬ್ಯಾಳೆ. ನೆಲ ಫಿನಿಕ್ಸ್ ಬಾಯ್ಸ್ ನೆಲ ಹತ್ತಿದ್ರು, ನೆಲ ಕಚ್ಬಿಟ್ರಪ್ಪ.
ಕೊಟ್ರಲ್ಲ.
Raid Veeru, post office Veeru, post office Veeru. ಬ್ಯಾಳೆದ? ಏ, ಅವನಿಗೆ ಬ್ಯಾಳೆನೇ ಫೇಮಸ್ ಇಲ್ಲಿ ಕೇಳಿಲ್ಲಿ. ಬಂಡೆಕೆರೆ ಬ್ಯಾಳೆ. ಟೈಮ್ ಎಷ್ಟಪ್ಪ? ಟೈಮ್ ನೋಡ್ರ. ಇನ್ನು 3 ನಿಮಿಷ ಐತೆ ಅನ್ಕಣ ಬ್ಯಾಳೆ.